ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಬಿಜೆಪಿ ಅಲ್ಪಸಂಖ್ಯಾತ ವಿರೋಧಿ ಅಲ್ಲ, ಅನಗವಾಡಿ ನಬಿ. ಭಾರತೀಯ ಜನತಾ ಪಕ್ಷ ಮುಸಲ್ಮಾನ ವಿರೋಧಿ ಎಂದು ನಮ್ಮ ಮುಸ್ಲಿಂ ಸಮುದಾಯದವರು ಸೇರಿದಂತೆ ಬೇರೆ ಬೇರೆ ಪಕ್ಷದವರು ಅಪಪ್ರಚಾರ ಮಾಡುತ್ತಿರುವುದರಲ್ಲಿ ಹುರುಳಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷ ಮುಸಲ್ಮಾನರು, ಅಲ್ಪಸಂಖ್ಯಾತ ಎಲ್ಲ ಸಮುದಾಯದವರಿಗೆ ನ್ಯಾಯ ಒದಗಿಸಿಕೊಟ್ಟಿದೆ ಎಂದು ಬಿಜೆಪಿ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಘಟಕದ ಕಾರ್ಯದರ್ಶಿ ಅನಗವಾಡಿ ನಬಿ ನದಾಫ್ ಅವರು ಹೇಳಿದರು. ಕುಷ್ಟಗಿ ನಗರದ ಹಳೆ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಪುರಸಭೆ ಸಾಮಾನ್ಯ ಮಹಿಳೆಗೆ ಮೀಸಲಿದ್ದ ಉಪಾಧ್ಯಕ್ಷ ಸ್ಥಾನವನ್ನು ಮುಸ್ಲಿಂ ಮಹಿಳೆಗೆ ಬಿಟ್ಟುಕೊಟ್ಟ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ಶಾಸಕರು, ಮಾಜಿ ಶಾಸಕರಾದಿಯಾಗಿ ಪುರಸಭೆ ಬಿಜೆಪಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಲು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ದೇಶದಲ್ಲಿಯೇ ಅತಿದೊಡ್ಡ ರಾಜ್ಯವಾಗಿರುವ ಉತ್ತರ ಪ್ರದೇಶದಲ್ಲಿ ಯೋಗಿನಾಥ್ ನೇತೃತ್ವದ ಬಿಜೆಪಿ ಸರ್ಕಾರ ಕಳೆದ ಆರೇಳು ವರ್ಷಗಳಿಂದ ಅಲ್ಲಿನ ಮುಸಲ್ಮಾನ್ ಅಲ್ಪಸಂಖ್ಯಾತರಿಗೆ ತಾಲೂಕು, ನಗರ, ಜಿಲ್ಲಾ ಪರಿಷತ್ಗಳಲ್ಲಿ, ಮಹಾನಗರ ಪಾಲಿಕೆಗಳಲ್ಲಿ ಸುಮಾರು ಸಾವಿರದ ಒಂದು ನೂರು ಸೀಟುಗಳನ್ನು ಹಂಚಿಕೆ ಮಾಡಿದೆ. ಅದರಲ್ಲಿ ನಾಲ್ಕುನೂರ ನಲವತ್ತೇಳು ಜನ ಅಲ್ಪಸಂಖ್ಯಾತರ ಪ್ರತಿನಿಧಿಗಳು ಭಾರತೀಯ ಜನತಾ ಪಕ್ಷದಿಂದ ಜಯಗಳಿಸಿದ್ದಾರೆ. ಇತ್ತೀಚೆಗೆ ನಡೆದ ಎರಡು ರಾಜ್ಯಗಳ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಹತ್ತೊಂಬತ್ತು ಸೀಟುಗಳನ್ನು ಮುಸಲ್ಮಾನರಿಗೆ ಕೊಡಲಾಗಿದೆ. ಆದರೆ ನಮ್ಮ ಮುಸಲ್ಮಾನ್ ಸಮಾಜದವರೇ ಬಿಜೆಪಿ ಕೋಮುವಾದಿ ಪಕ್ಷ ಎಂದು ವಿರೋಧ ಮಾಡುತ್ತಾರೆ.
ಅವ್ರಿಗೆ ಯಾವುದಾದ್ರೂ ನಮಗೆ ರಾಜ್ಯವನ್ನು ಬಿಟ್ಟು ರಾಷ್ಟ್ರ ಮಟ್ಟದಲ್ಲಿ ಯಾರನ್ನು ಭಾಳಷ್ಟು ಕಾಂಗ್ರೆಸ್ ಮುಸಲ್ಮಾನರು ಬೆಳೆಸಿದ್ರು ಹೇಳಿ?
ಬಿಜೆಪಿಗೆ ಏಕೆ ಹೋಗುತ್ತೀರಿ ಎಂದು ತಮಗೂ ಕೂಡ ಸಾಕಷ್ಟು ವಿರೋಧಗಳು ಬಂದಿವೆ.
ಮುಖ್ಯಮಂತ್ರಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಮಾಡಿದ್ದಾರೆ.
ಜೊತೆಗೆ ಅಡೆತಡೆ ಉಂಟು ಮಾಡಿರುವ ಘಟನೆಗಳೂ ನಡೆದಿವೆ.
ಅಂತ ನಲವತ್ತೇಳು ನಲವತ್ತೆಂಟು ವರ್ಷ ದುಡ್ದಂಥ ಈ ಭಾಗದ ಮತ್ತು ಕಲ್ಯಾಣ ಕರ್ನಾಟಕದ ಸೀನಿಯರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಐವತ್ತು ವರ್ಷ ಸುದೀರ್ಘವಾದ ತ್ಯಾಗ ಮಾಡಿದ್ದಾರೆ.
ಅದೇ ರೀತಿ ಇಲ್ಲಿನ ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷ ಅಮೀನುದ್ದೀನ್ ಮುಲ್ಲಾ ಅವರೂ ಸಹ ವಿರೋಧಗಳನ್ನು ಎದುರಿಸುತ್ತಿದ್ದಾರೆ.
ಅಲ್ಲಿ ಯಾಕೆ ಅವರಿಗೆ ಎಸ್ ಸಿ ಸಮುದಾಯದಿಂದ ಅವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಕಾಂಕ್ಷಿ ಮಾಡಲಿಲ್ಲ, ಮುಖ್ಯಮಂತ್ರಿ ಮಾಡಲಿಲ್ಲ.
ಆದರೆ ಪಕ್ಷದಲ್ಲಿ ಕೆಳಮಟ್ಟದಿಂದ ನ್ಯಾಯ ನಿಷ್ಠೆಯಿಂದ ದುಡಿದವರಿಗೆ ಖಂಡಿತ ಅಧಿಕಾರ ಸ್ಥಾನಮಾನಗಳು ತಂತಾನೇ ಒಲಿದು ಬರುತ್ತವೆ ಎನ್ನಲು ಕುಷ್ಟಗಿ ಪುರಸಭೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯರಿಗೆ ಮೀಸಲಿದ್ದರೂ ಸ್ಥಳೀಯ ಶಾಸಕ ದೊಡ್ಡನಗೌಡ ಪಾಟೀಲ್ ಹಾಗೂ ಮಾಜಿ ಶಾಸಕ ಕೆ ಶರಣಪ್ಪ ನೇತೃತ್ವದ ಪಕ್ಷದ ಪ್ರಮುಖರು ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಮಹಿಳೆಗೆ ಬಿಟ್ಟುಕೊಟ್ಟು ನಾಹಿನ್ ಬೇಗಂ ಅಮೀನುದ್ದೀನ್ ಮುಲ್ಲಾ ಅವರಿಗೆ ಅವಕಾಶ ಕೊಟ್ಟಿರುವುದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ.
ನಾನು ಪರ ವಿರೋಧ ಅಂತ ಹೇಳಂಗಿಲ್ಲ. ಅವ್ರದೇ ಆದಂಥ ತತ್ವ ಸಿದ್ಧಾಂತ ಅವ್ರು ಕೆಲಸ ಮಾಡ್ತಾರೆ, ನಮ್ಮದೇ ಆದಂಥ ತತ್ವ ಸಿದ್ಧಾಂತ ನಾವು ಕೆಲಸ ಮಾಡ್ತೀವಿ. ನೀವು ಅಂದಂಗೆ ಅವರು ಪುಸಲಾಯಿಸೋದು ಓಲೈಕ ರಾಜಕಾರಣ ಅಂತ ನಮ್ಗೆ ಹೇಟ್ ಮಾಡ್ತಾರೆ. ಅದನ್ನು ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡಂಗಿಲ್ಲ, ಸಮಯ ಬಂದಾಗ ಹೇಳ್ತೀನಿ ಸರ್ ಯಾರು ರಾಜಕೀಯ ವೇದಿಕೆ. ಹಾ.
ಇದಕ್ಕೆ ಇಲ್ಲಿನ ಶಾಸಕ ದೊಡ್ಡನಗೌಡ ಪಾಟೀಲ್ ಹಾಗೂ ಮಾಜಿ ಶಾಸಕ ಕೆ ಶರಣಪ್ಪ ಸೇರಿದಂತೆ ಪಕ್ಷದ ಪ್ರಮುಖರಿಗೆ ರಾಜ್ಯ ಅಲ್ಪಸಂಖ್ಯಾತ ಮೋರ್ಚಾ ಅಭಿನಂದನೆ ಸಲ್ಲಿಸುತ್ತದೆ ಎಂದು ತಿಳಿಸಿದರು.
ಈ ವೇಳೆ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ರಾಜ್ಯ ಇನ್ನೋರ್ವ ಕಾರ್ಯದರ್ಶಿ ನಬಿ ಸಾಬ್ ಕುಷ್ಟಗಿ, ಜಿಲ್ಲಾ ಅಧ್ಯಕ್ಷ ಅಮೀನುದ್ದೀನ್ ಮುಲ್ಲಾ ಅವರು ಮಾತನಾಡಿದರು. ಪ್ರಮುಖರಾದ ರಾಜಸಾಬ್ ಕಿಡ್ದೂರ್, ಆಲಂ ಸಾಬ್ ಮೋದಿ ಇನ್ನಿತರರು ಹಾಜರಿದ್ದರು.
ಇವತ್ತು ಭಾರತೀಯ ಜನತಾ ಪಾರ್ಟಿ ಮುಸಲ್ಮಾನ್ ವಿರೋಧಿ ಅಂತೇಳಿ ಸಾಕಷ್ಟು ನಮ್ಮ ಸಮಾಜದಿಂದ ಹಿಡಿದು ಬೇರೆ ಬೇರೆ ಪಕ್ಷದಲ್ಲಿ ನಾವು ಹೆಸರನ್ನು ನಮ್ಮದು ಬೇರೆ ಬೇರೆ ಅಪಪ್ರಚಾರವನ್ನು ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಮುಸಲ್ಮಾನ್ ವಿರೋಧಿ ಅಲ್ಲ, ಅಲ್ಪಸಂಖ್ಯಾತರ ವಿರೋಧಿ ಅಲ್ಲ. ಬಹಳಷ್ಟು ತಮಗೆ ಒಂದು ವಿಷಯನ ಹೇಳೋಕ್ಕೆ, ಉತ್ತರ ಪ್ರದೇಶ ಇಡೀ ಜಗತ್ತಿನಲ್ಲಿ ಮೂವ ಹತ್ತತ್ರ ಇಪ್ಪತ್ನಾಲ್ಕು ಕೋಟಿ ಜನಸಂಖ್ಯೆ ಹೊಂದುವಂಥ ಭಾರತ ದೇಶದಲ್ಲಿ ಅತಿ ದೊಡ್ಡ ರಾಜ್ಯ. ಅಲ್ಲಿ ಕಳೆದ ಆರೇಳು ವರ್ಷದಲ್ಲಿ ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ನಗರ ಪರಿಷತ್ ಇರ್ಬೋದು, ಜಿಲ್ಲಾ ಪರಿಷತ್ ಇರ್ಬೋದು, ತಾಲೂಕು ಪರಿಷತ್ ಇರ್ಬೋದು, ಅದೇ ರೀತಿ ಮಹಾನಗರ ಪಾಲಿಕೆ ಇರ್ಬೋದು, ಅಲ್ಲಿ ಹನ್ನೊಂದು ನೂರು ಸೀಟು ಮುಸಲ್ಮಾನರಿಗೆ ಕೊಟ್ಟಿದ್ರು. ನಾವೆಲ್ಲ ನೀವು ಸರ್ವೇಕ್ಷಣೆ ಮಾಡಿ ವಿಷಯನ ಸಂಗ್ರಹಣೆ ಮಾಡ್ಬೋದು. ನಾಲ್ಕುನೂರ ನಲವತ್ತೇಳು ಜನ ನಮ್ಮ ಅಲ್ಪಸಂಖ್ಯಾತರ ಪ್ರತಿನಿಧಿ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಾರೆ. ವಿಶೇಷವಾಗಿ ಇತ್ತೀಚಿನ ಕಳೆದ ಎರಡು ರಾಜ್ಯಗಳ ಚುನಾವಣೆಯಲ್ಲಿ ನಿಮಗೆ ಹತ್ತತ್ರ ನಮಗೆ ಜಮ್ಮು ಕಾಶ್ಮೀರದಲ್ಲಿ ಹತ್ತೊಂಬತ್ತು ಸೀಟ್ ಕೂಡ ಮುಸಲ್ಮಾನ್ ಕೊಟ್ಟಿದ್ದಾರೆ. ಇದು ನಮ್ಮ ಸಮಾಜದವರೇ ನಮ್ಗೆ ವಿರೋಧ ಮಾಡ್ತಾರೆ, ಅದು ಕೋಮುವಾದಿ, ಹಿಂದುತ್ವ, ನೀವು ಯಾಕೆ ಅಲ್ಲಿ ಹೋಗ್ತೀರಿ, ಅದು ಮುಸಲ್ಮಾನರು ಇದು ಅಲ್ಲ, ನೀವು ಕಾಂಗ್ರೆಸ್ಗೆ ಹೋಗ್ರಿ ಅಂತ ಮೊದಲು ನಮ್ಮ ಸಮಾಜದವ್ರು ನಮ್ಗೆ ಪ್ರಶ್ನೆ ಮಾಡ್ತಾರೆ. ನಮ್ಮ ಅಮೀನುದ್ದೀನ್ ಮುಲ್ಲಾ ಸಾಹೇಬ್ರಿಗೆ ಸಾಕಷ್ಟು ವಿರೋಧಗಳು ಬಂದವು, ನನಗೂ ಕೂಡ ಬಂದವು. N R C C A ಇವೆಲ್ಲ ನಮ್ಮ ಕಲ್ಲು ಕೂಡ ಹೊಡೆದಿದ್ದಾರೆ. ಬಹಳಷ್ಟು ಪಕ್ಷದ ತತ್ವ ಸಿದ್ಧಾಂತ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಮುಸಲ್ಮಾನ್ ವಿರೋಧಿ ಅಲ್ಲ. ಎಲ್ಲರನ್ನೂ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್, ಸಬ್ಕಾ ವಿಶ್ವಾಸ್ ಅನ್ನೋ ಹಾಗೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆದರಣೀಯ ನರೇಂದ್ರ ಮೋದಿಜಿ ಅವರ ಮಾರ್ಗದರ್ಶನದಲ್ಲಿ ನಿಮಗೆ ಜೆ ಎಂ ಅಕ್ಬರ್ ಅಂತ ಒಬ್ಬ ಖ್ಯಾತ ಪತ್ರಕರ್ತರಿದ್ದರು, ಅವರನ್ನು ಗುರುತಿಸಿ ರಾಜ್ಯಸಭಾ ಮೆಂಬರ್ ಮಾಡಿ ಭಾರತೀಯ ಜನತಾ ಪಾರ್ಟಿ ಮಿನಿಸ್ಟರ್ ಮಾಡಿದ್ರು. ಅದೇ ರೀತಿ ಮುಕ್ತಾರ್ ಅಬ್ಬಾಸ್ ನಖ್ವಿ ಹಿಂದಿನ ಎರಡು ಅವಧಿಯಲ್ಲಿ ಅವರು ನಮ್ಮ ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತರ ಮತ್ತು ವ್ಯವಹಾರಗಳ ಸಚಿವರಿದ್ದರು. ಅದೇ ರೀತಿ ರಾಷ್ಟ್ರೀಯ ವಕ್ತಾರರಾದಂಥ ಶೆಹನಾಜ್ ಏನು ಹುಸೇನ್ ಬಿಹಾರದ ಬಾಗಲ್ಪುರದಲ್ಲಿ ಹಿಂದಿನ ಅವಧಿಯಲ್ಲಿ ಕೆಲವೇ ಕೆಲವೇ ಹತ್ತು ಹನ್ನೆರಡು ಸಾವಿರ ಓಟ್ನಿಂದ ಸೋತ್ರವರು. ಇಷ್ಟೆಲ್ಲ ಭಾರತೀಯ ಜನತಾ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ದೇಶದ ಇಡೀ ಜಗತ್ತಿನ ಅತಿ ದೊಡ್ಡ ವಿಜ್ಞಾನಿ, ನಾವೆಲ್ಲ ಪೂಜಿಸ್ಬೇಕು ಅಂತ ಒಬ್ಬ ಮಹಾನ್ doctor A P J Abdul Kalam ಅವರನ್ನು ರಾಷ್ಟ್ರಪತಿ ಮಾಡಿದ್ದು ಇದೇ ನಮ್ಮ ಭಾರತೀಯ ಜನತಾ ಪಾರ್ಟಿ. ಅದೇ ರೀತಿ ನಜ್ಮಾ ಹೆಪ್ತುಲ್ಲಾ ಅವರನ್ನು ರಾಜ್ಯಪಾಲ ಮಾಡಿದೆ. ಪ್ರಸ್ತುತ ಅಬ್ದುಲ್ ಅಂತೇಳಿ ಉತ್ತರ ಪ್ರದೇಶದವರು, ಅವರು ಕೇರಳದಲ್ಲಿ ರಾಜ್ಯಪಾಲರಿದ್ದರು. ಈಗ ಈಶಾನ್ಯ ಭಾರತದ ತ್ರಿಪುರಾದಲ್ಲಿ ಕೂಡ ಅವರಿಗೆ ಹುದ್ದೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ಭಾರತೀಯ ಜನತಾ ಪಾರ್ಟಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರಿಗೂ ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿದೆ. ವಿಶೇಷವಾಗಿ ನಮ್ಮ ಸಹೋದರಿ ನಾಹಿನ್ ಬೇಗಂ ಮುಲ್ಲಾ ಅವರೇನಿದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಮೀನುದ್ದೀನ್ ಮುಲ್ಲಾ ಅವರ ಧರ್ಮಪತ್ನಿ, ಅವರಿಗೆ ಭಾರತೀಯ ಜನತಾ ಪಾರ್ಟಿ ಈ ಭಾಗದ ಜನಪ್ರಿಯ ಶಾಸಕರು ಮತ್ತು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಪ್ರತಿಪಕ್ಷದ ಮುಖ್ಯ ಸಚೇತಕರಾದಂಥ ದೊಡ್ಡನಗೌಡ ಪಾಟೀಲ್ ಸಾಹೇಬರಿಗೆ ಹಾಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳು ಹೇಳ್ತೇನೆ. ಹಿರಿಯರು ಹೈದರಾಬಾದ್ ಕಲ್ಯಾಣ ಕರ್ನಾಟಕದ ಹಿಂದಿನ ಅಂದರೆ ಅಧ್ಯಕ್ಷರಾದಂಥ ವಕೀಲರು ಶರಣಪ್ಪನವರು ಕೂಡ ನಾನು ಧನ್ಯವಾದನ ಹೇಳ್ತೇನೆ. ಅದೇ ರೀತಿ ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂಥ ನವೀನ್ ಗುಳ್ಗಣ್ಣವರು ಕೂಡ ಧನ್ಯವಾದ ಹೇಳ್ತೇನೆ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಏಳು ಮೋರ್ಚಾ, S C, S T, O B C, minority, ಅಲ್ಪಸಂಖ್ಯಾತರ ಮೋರ್ಚಾ ಎಲ್ಲವನ್ನೂ ಸೇರಿಕೊಂಡು ಸಹಕಾರ ನೀಡಿದಂಥ ನಮ್ಮ ಸಹೋದರಾದಂಥ ನಾಹಿನ್ ಬೇಗಂ ಮುಲ್ಲಾ ಅವರು ಏನು ಸಾಮಾನ್ಯ ಕ್ಷೇತ್ರ ಇತ್ತು, ಅದನ್ನು ಅಲ್ಪಸಂಖ್ಯಾತರಿಗೆ ಬಿಟ್ಟುಕೊಟ್ಟು ಒಂದು ಒಳ್ಳೆಯ ಇಡೀ ರಾಜ್ಯಕ್ಕೆ ಒಂದು ಆದರ್ಶ ಮತ್ತು ಮಾದರಿ. ನಾನು ರಾಜ್ಯ ಘಟಕದ ನಮ್ಮ ವಿಜೇಂದ್ರ ಸಾಹೇಬರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ ಅಲ್ಪಸಂಖ್ಯಾತರ ಮೋರ್ಚಾದ ಮೈಸೂರಿನ ದಂತ ವೈದ್ಯರು ಮತ್ತು ಪ್ರಸ್ತುತ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷರಂತ ಅನಿಲ್ ಥಾಮಸ್ ಅವರು, ಈ ಜಿಲ್ಲಾ ಅಧ್ಯಕ್ಷರಾದಂಥ ನವೀನ್ ಗುಳ್ಗನ್ ಅವರು, ಇಲ್ಲಿರುವಂಥ ಎಲ್ಲ ಪಕ್ಷದ ತಾಲೂಕಾ ಘಟಕದ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಈಗ ನೂತನವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದಂಥ ನಮ್ಮ ಸಹೋದರ ಮಹಾಂತೇಶ್ ಕಲ್ಬಾಯಿ ಅವರು ವಾಲ್ಮೀಕಿ ಸಮಾಜಕ್ಕೆ ಸೇರಿದವರು, ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಇವರು ಕಳೆದ ಹತ್ತು ಹನ್ನೆರಡು ಅಂದರೆ ಇನ್ನೊಂದು ಹನ್ನೊಂದರಿಂದ ಹನ್ನೆರಡು ತಿಂಗಳ ಅವಧಿ ಇರೋದ್ರಿಂದ ಸಮಗ್ರ ಮೂಲಭೂತ ಸೌಲಭ್ಯ ಇಲ್ಲಿ ರಸ್ತೆ ಇರ್ಬೋದು, ಡಿ ವಿ ಜಿ ಇರ್ಬೋದು, ಒಳಚರಂಡಿ, ನೀರು, ಆರೋಗ್ಯಪೂರ್ಣವಾದಂಥ ಸುಂದರವಾದಂಥ ಕುಷ್ಟಗಿ ಪುರಸಭೆಯನ್ನು ನಿರ್ಮಾಣ ಮಾಡಲಿ. ಎಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.
ಒಂದು ಅಲ್ಪಸಂಖ್ಯಾತರಿಗೆ ಕೆಲವೊಬ್ಬ ಕೆಲವು ವಿರೋಧ ಪಕ್ಷಗಳು ಅಲ್ಲಿ ಸ್ಥಾನ ಮಾನ ಬಿ ಜೆ ಪಿ ಪಕ್ಷದಲ್ಲಿ ಇಲ್ಲ ಅಂದು ನಾನು ಭಾಳ ಕೇಳಿ, ನನಗೂ ಭಾಳ ಹೇಳಿದ್ದಾರೆ. ನಿಷ್ಠೆ ಪ್ರಾಮಾಣಿಕತೆ ಇದ್ದರೆ ಬಿ ಜೆ ಪಿ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ಒಂದು ದೊಡ್ಡ ಉನ್ನತಿಗೆ ಹೋಗೋದಕ್ಕೆ ಕಾರಣ ಇದೇ ಒಬ್ಬ ಅಲ್ಪಸಂಖ್ಯಾತರ ಮಹಿಳಾ ನಾಹಿನ್ ಮುಲ್ಲಾನು ಧರ್ಮಪತ್ನಿಯನ್ನು ಮಾಡಿದ್ದು ಇದೇ ಒಂದು ಉದಾಹರಣೆ. ಈ ಪಕ್ಷದಲ್ಲಿ ನಾನು ಕೂಡ ಎಂಟು ಹತ್ತು ವರ್ಷದಿಂದ ನಿಷ್ಠೆಯಾಗಿ ಇದ್ದೀನಿ. ಒಂದು ನಿಷ್ಠೆ ಪ್ರಮಾಣ ನೋಡಿ ಒಂದು ನನ್ನ ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ ಒಂದು ಉಪಾಧ್ಯಕ್ಷಸ್ಥಾನ ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ಕುಷ್ಟಗಿ ಪಕ್ಷದ ತಾಲೂಕು ಅಧ್ಯಕ್ಷರಿಗೂ, ಮ ಕುಷ್ಟಗಿ ಮಂಡಲ ಅಧ್ಯಕ್ಷರಿಗೂ, ಕುಷ್ಟಗಿ ಪಕ್ಷದ ಬಿ ಜೆ ಪಿ ಮುಖಂಡರಿಗೂ, ಎಲ್ಲ ಕಾರ್ಯಕರ್ತರಿಗೂ ನನ್ನ ಪರವಾಗಿ ನನ್ನ ಜಿಲ್ಲಾ ಅಲ್ಪಸಂಖ್ಯಾತರಿಂದ ತುಂಬ ತುಂಬ ಧನ್ಯವಾದಗಳು, ಅಭಿನಂದನೆಗಳನ್ನು ಹೇಳುತ್ತೇನೆ.